ಸದ್ದು ಸರ್ ಅಪ್ಪುಗೆ ಸಾಂಗ್ ಇದೆಯಲ್ಲ ಆ ಅಪ್ಪುಗೆ ಪದದಲ್ಲೇ ಅಪ್ಪು ಬದುಕಿದ್ದಾರೆ ಅಪ್ಪು ಸರ್ ಹಗ್ ಮಾಡೋ ಸ್ಟೈಲ್ ನಿಮಗ್ ತುಂಬಾ ಚೆನ್ನಾಗಿ ಗೊತ್ತಿರುತ್ತೆ ಅವರು ತಲೆನ ಎದೆಗೆ ಮುಟ್ಟಿಸ್ತಾರೆ ಯಾವಾಗ್ಲೂ ಕೂಡ ನಿಮ್ಮ ಮರೆಯಲಾಗದ ಹಗ್ ನೆನಪಿಸ್ಕೋಬಹುದಾ ಯಾವ್ದಾದ್ರು ಹೌದು ಸರ್ ಅದು ಪ್ರಾಬ್ಲಿ ರಾಜ್ಕುಮಾರ ಸಿನಿಮಾ ರಿಲೀಸ್ ಆದ್ಮೇಲೆ ಒಂದ್ಸಲ ಮತ್ತೆ ಬಾಂಬೆ ಹಾಡು ಅವ್ರು ಕೇಳಿದ್ಮೇಲೆ ಒಂದ್ಸಲ ಮತ್ತು ಅವರು ಪ್ರತಿ ಸತಿ ನಾನು ಮೀಟ್ ಮಾಡಿದಾಗ ಹಗ್ ಹಗ್ ಮಾಡೋರು ಅದ್ರಲ್ಲಿ ನನಗೆ ತುಂಬಾ ಅಂದ್ರೆ ತುಂಬಾ ಟಚ್ ಆಗೋದು ಅವರು ಪಿಕ್ಚರ್ ರಿಲೀಸ್ ಆದ್ಮೇಲೆ ಅವಾಗ ಪಾರ್ವತಮ್ಮ ರಾಜ್ಕುಮಾರ್ ಅವ್ರಿಗೆ ಹುಷಾರ್ ಇರ್ಲಿಲ್ಲ ರಾಜ್ ಸಿನಿಮಾ ರಿಲೀಸ್ ಆದಾಗ ಅವ್ರಿಗೆ ಅದು ನೋವಿತ್ತು ತಾಯಿ ಹುಷಾರ್ ಇಲ್ಲ ಸಿನಿಮಾ ನೋಡೋಕೆ ಆಗಿಲ್ಲ ಅನ್ನೋನು ಒಂದು ನೋವಿತ್ತು ಜೊತೆಗೆ ಈ ಸಿನಿಮಾ ಅಪ್ಪಾಜಿ ಹೆಸರಲ್ಲಿ ಇಷ್ಟು ದೊಡ್ಡದಾಗಿದೆ ಅದು ಕಲೆಕ್ಷನ್ ರೆಕಾರ್ಡ್ ಅನ್ನೋದಕ್ಕಿಂತ ಹೆಚ್ಚಾಗಿ ಆ ಪ್ರೀತಿ ಮತ್ತು ವಿಶ್ವಾಸ ಗೌರವ ಸಿಕ್ಕಿರೋದ್ರ ಬಗ್ಗೆ ತುಂಬಾ ಖುಷಿ ಪಡೋರು ಅವರು ಅದ ಆ ಸಮಯದಲ್ಲಿ ಅವರು ಒಂದ್ಸಲಿ ಅದನ್ನು ಹಗ್ ಮಾಡಿದ ರೀತಿ ಮತ್ತು ಆ ಒಂದು ಕಾನ್ಫಿಡೆನ್ಸ್ ಇದೆ ಗೊತ್ತಾ ಅವ್ರು ತಪ್ಪಿಕೊಂಡಾಗ ಮತ್ತು ಆ ನಿಷ್ಕಲ್ಮಶವಾದಂತ ಒಂದು ಎನರ್ಜಿ ವೈಬ್ ಪ್ರಾಬ್ಲಿ ಅದು ಇಂಡಸ್ಟ್ರಿಲಿ ಎಲ್ಲರಿಗೂ ಗೊತ್ತು ಅವ್ರು ಯಾವ ತರ ಒಂದು ವ್ಯಕ್ತಿನ ಅಪ್ಕೋತಾ ಇದ್ರು ಅಂತ ಸೊ ಈ ಹಾಡಲ್ಲಿ ನೀವು ಹೇಳದಂಗೆ ಆ ಅಪ್ಪುಗೆ ಅನ್ನೋ ಪದದಲ್ಲಿ ಅವ್ರು ಸದಾ ಜೀವಂತವಾಗಿರ್ತಾರೆ ಗುರು ಹೇಳದಂಗೆ ಅವ್ರು ನಮ್ಮ ಜೊತೆನೇ ಇದಾರೆ ಮನಸ್ಸಲ್ಲೇ ಇದ್ದಾರೆ ಮತ್ತು ನೀವುಗಳು ಮಾಧ್ಯಮ ಅವ್ರನ್ನ ಜೀವಂತವಾಗಿ ಇಟ್ಕೊಂಡಿದ್ದೀರ ಈ ಅವರ ಒಂದು ಜೀವ ಕಳೆ ಹಾಗೆ ಉಳಿಸಿದ್ದೀರ ಆ ಒಂದು ನಿಟ್ಟಿನಲ್ಲಿ ನಿಮ್ಮೆಲ್ರಿಗೂ ನಾನು ಕೃತಜ್ಞತೆ ಹೇಳಲೇಬೇಕು ಅವರ ಒಬ್ಬ ಅಭಿಮಾನಿಯಾಗಿ ಅವ್ರನ್ನ ನೀವೆಲ್ಲರೂ ಜೀವಂತವಾಗಿ ಇಟ್ಟಿದ್ದೀರ ನಿಮ್ಮ ತರನೆ ನಾನು ಸಾಧ್ಯವಾದಷ್ಟು ಆ ಒಂದು ಎಮೋಷನ್ ಆ ಫೀಲ್ನ ಜೀವಂತವಾಗಿ ಇಡಕ್ಕೆ ಪ್ರಯತ್ನ ಪಡ್ತಾ ಇದ್ದೀನಿ